ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my channel. ಎಲ್ಲ ಕಡೆ ಮಳೆ ಸ್ಟಾರ್ಟ್ ಆಗಿದೆ. ಈ ಮಳೆಗಾಲದಲ್ಲಿ ಮನೆ ಒಳಗಿದ್ರೂ ಸಹ ಚೆಂದ, ಹೊರಗಡೆ ಎಲ್ಲಾದರೂ ಓಡಾಡ್ತಾ ಇದ್ರೂ ಚೆಂದ. ಎಲ್ಲ ಏನಾದರೂ ತಿನ್ನಬೇಕು ಅನಿಸ್ತಿರುತ್ತೆ ಯಾವಾಗ್ಲೂ, ಕ್ರೇವಿಂಗ್ಸ್ ಅಂತೂ ತುಂಬ ಜಾಸ್ತಿ. ಹಾಗೆ ಇವತ್ತು ನನ್ನ ಮಗಳನ್ನ ಮೊದಲನೇ ಬಾರಿಗೆ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಎಲ್ಲೂ ಹೋಗಿರಲಿಲ್ಲ ನನ್ನ ಮಗಳು ಹುಟ್ಟಿದಾಗಿಂದ, ಟೈಮು ಆಗಿರಲಿಲ್ಲ, ಮತ್ತು ಮಳೆನೂ ತುಂಬ ಜಾಸ್ತಿ ಆಗ್ತಿರೋದ್ರಿಂದ ಅಷ್ಟರೊಳಗೆ ಹೋಗಿ ಬರೋಣ ಅಂತ ನಮ್ಮೂರಲ್ಲೇ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ನೋಡ್ಬೋದು ನಮ್ಮೂರ ದೇವಸ್ಥಾನ ಯಾವ ಥರ ಇದೆ ಅಂತ. ಸುತ್ತ ಕಾಫಿ ತೋಟ ಇದೆ, ಎಲ್ಲಿ ನೋಡಿದ್ರೂ ಗ್ರೀನರಿನೇ ಇರುತ್ತೆ. ಆದರೂ ಈ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ ನಮ್ಮೂರ ದೇವಸ್ಥಾನ. ಇವಾಗ ಸ್ಯಾಟರ್ಡೆ ಆಗಿರೋದ್ರಿಂದ ಇವಾಗ ಸ್ವಲ್ಪ ಸ್ಪೆಷಲ್ ಪೂಜೆ ಇರುತ್ತೆ. ಡೈಲಿ ಹಾಗೆ ನಾರ್ಮಲಾಗಿ ಪೂಜೆ ಮಾಡ್ತಾರೆ, ಸ್ಯಾಟರ್ಡೆ ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಅಲ್ಲಿ ಒಳಗಡೆ ನಾವು ಹೋಗೋದ ಟೈಮಲ್ಲಿ ಇನ್ನೂ ಪೂಜೆ ಮುಗ್ದಿರಲಿಲ್ಲ, ಹಾಗಾಗಿ ಸ್ಕ್ರೀನ್ ಕ್ಲೋಸ್ ಮಾಡ್ಕೊಂಡಿದ್ರು. ಇದು ಸುತ್ತ ನಮ್ಮೂರ ದೇವಸ್ಥಾನದ ಸುತ್ತ ಹೇಗಿದೆ ಅಂತ ನೋಡ್ಬೋದು. ಮುಂದೆ ಇರೋದು ಕೆಂಚರಾಯ ಸ್ವಾಮಿ ದೇವಸ್ಥಾನ, ಮತ್ತು ನಮ್ಮೂರಿಂದ ಗರುಡಗಂಬ ಇದು. ಇಲ್ಲಿ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅಲ್ಲಿ ಪೂಜೆ ಇನ್ನೂ ಮುಗ್ದಿರಲಿಲ್ಲ ಅಂತ ಸುತ್ತ ಗ್ರೀನರಿ ನೋಡಿಕೊಂಡು ಈ ಥರ ಬಂದು ಇಲ್ಲಿ ದೇವಸ್ಥಾನದಲ್ಲಿ ಸ್ವಲ್ಪ ಕಾಲ ಕಳೆಯೋದ್ರಿಂದ ಮನ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ. ಹಾಗೆ ಪೂಜೆ ಮುಗಿಯೋ ಅಷ್ಟರಲ್ಲಿ ನಾವು ಇಲ್ಲಿ ಪ್ರಸಾದ ರೆಡಿ ಮಾಡ್ಕೊಂಡ್ವಿ. ಬಾಳೆಹಣ್ಣು ತೊಗೊಂಡೋಗಿದ್ವಿ, ಅದಕ್ಕೆ ಸ್ವಲ್ಪ ತುಪ್ಪ ಸಕ್ಕರೆ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಣ್ಣು ತುಪ್ಪ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ಮಳೆ ತುಂಬ ಜಾಸ್ತಿ ಇರೋದ್ರಿಂದ ಪೂಜೆ ಬೇಗ ಮುಗಿಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ನಾನಿಲ್ಲಿ ನನ್ನ ಮಗಳ ಜೊತೆ ಆಟ ಆಡ್ತಿದ್ದೆ. ಮಗಳ ಜೊತೆ ಆಟ ಆಡ್ತಾಯಿದ್ದರೆ ಟೈಮ್ ಅನ್ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈ ತಾಯ್ತನ ಅನ್ನೋದು ಎಷ್ಟು ಚೆಂದ ಅನ್ನೋದು ತಾಯಿ ಆದಮೇಲೇ ಗೊತ್ತಾಗೋದು. ಬಿಫೋರ್ ಮ್ಯಾರೇಜೇ ಒಂಥರ ಇರುತ್ತೆ, ಅದರಲ್ಲೂ ತಾಯಿ ಆದಮೇಲೆ ಇನ್ನೂ ಒಂದು ಒಂಥರ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಡುತ್ತೆ. ಎಲ್ಲದನ್ನು ನಮ್ಮ ಲೈಫ್ ಸ್ಟೈಲ್ನ ಮಕ್ಕಳು ಟೈಮ್ಗೆ ಅಡ್ಜಸ್ಟ್ ಆಗಿಬಿಡ್ತೀವಿ. ಅವ್ರಿಗೆ ಅವ್ರಿಗೆ ನಿದ್ದೆ ಬಂದಾಗ ನಮಗೆ ನೈಟು, ಅವರು ಎಚ್ಚರ ಇದ್ದಾಗ ನಮಗೆ ಡೇ, ಆ ಥರ ಇರುತ್ತೆ. ಫುಲ್ ರೂಟೀನ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ನಮ್ಮೂರಲ್ಲಂತೂ ಡೆಕೋರೇಷನ್ ಆಂಜನೇಯ ಸ್ವಾಮಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಅವರು ಫುಲ್ ಡೇ ವರ್ಕ್ ಮಾಡ್ತಾರೆ, ಬೇರೆ ಕಡೆ ಡ್ಯೂಟಿ ಮಾಡಿಕೊಂಡು ಬಂದು ಡೆಕೋರೇಷನ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಮ್ಮೂರ ದೇವಸ್ಥಾನ ಓಪನ್ ಆಗಿ ಒನ್ ಇಯರ್ ಅಷ್ಟೇ ಆಗಿರೋದು. ನಾನು ಇಲ್ಲಿ ಕೆಲವೊಂದು ಫೋಟೋಸ್ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಇದು ಲಾಸ್ಟ್ ಇಯರ್ ದೇವಸ್ಥಾನ ಓಪನಿಂಗ್ ಟೈಮಿಂದು ನಲ್ವತ್ತೆಂಟು ದಿನ ಪೂಜೆ ಇತ್ತು. ಆಗ ಅವರು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಆರು ಗಂಟೆಗೆ ಬಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಡೆಕೋರೇಷನ್ ಮುಗಿಸಿ ಪೂಜೆ ಮಾಡಬೇಕಿತ್ತು. ಆದ್ರೂ ಸಹ ಏನು ಫ್ರಸ್ಟ್ರೇಷನ್ನ ಇಲ್ಲಿ ಯು ಹಾಕ್ದೇ ಅಷ್ಟು ನೀಟಾಗಿ ಇಂಟ್ರೆಸ್ಟ್ ತೋರಿಸಿ ಒಂದೊಂದು ದಿನವೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ರು. ನಾವಂತೂ ವೆಯ್ಟ್ ಮಾಡ್ತಿದ್ವಿ ಎವ್ರಿ ಡೇ ಯಾವ ಥರ ಡೆಕೋರೇಷನ್ ಮಾಡಿರ್ತಾರೆ ಇವತ್ತು ನೋಡೋಣ ಅಂತ. ಅದು ದೇವ್ರದ್ದು ಗರ್ಭಗುಡಿದು ಡೋರಿನ ಸ್ಕ್ರೀನ್ ತೆಗೆಯೋದನ್ನೇ ಕಾಯ್ತಾ ಇರ್ತಿದ್ವಿ ಇಡೀ ಊರಿನ ಜನಗಳೆಲ್ಲ, ಯಾವ ಥರ ಡೆಕೋರೇಷನ್ ಮಾಡಿರ್ಬೋದು ಇವತ್ತು ಪೂಜಾರರು ನೋಡೋಣ ಅಂತ. ನೋಡ್ಬೋದು ಯಾವ ಥರ ಇದೆ ಅಂತ. ಒಂದೊಂದು ಹೂಗಳನ್ನೂ ಸಹ ಬೇರೆ ಬೇರೆ ಕಡೆಯಿಂದ, ಲೈಕ್ ಬೆಂಗಳೂರು, ಬೆ ಔಟ್ ಆಫ್ ಸ್ಟೇಟ್ ಆ ಕಡೆಯಿಂದ ಎಲ್ಲ ತರಿಸ್ಬಿಟ್ಟು, ಆ ಡ್ರೈ ಫ್ರೂಟ್ಸ್ ಆಗ್ಬೋದು.
ಹೂಗಳಾಗ್ಬೋದು, ಆ ಬೇರೆ ಬೇರೆ ಬಣ್ಣಗಳನ್ನ ಯೂಸ್ ಮಾಡಿಕೊಂಡು ಡೆಕೋರೇಷನ್ ಮಾಡೋದಾಗಿರ್ಬೋದು, ತುಂಬ ಅದ್ಭುತವಾಗಿ ಡೆಕೋರೇಷನ್ ಮಾಡ್ತಿದ್ರು. ಇನ್ನು ಬೆಣ್ಣೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ನೋಡೋಕ್ಕೆ ಕಣ್ಣು ಸಾಲ್ತಿರಲಿಲ್ಲ. ಇನ್ನು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫುಲ್ ಡೇ ಮಳೆ ಆಗಿರೋದ್ರಿಂದ ಸಂಜೆ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ ಟೌನಿಗೆ ಹೋದ್ವಿ. ಬೇಲೂರಿಗೆ ಹೋದ್ಮೇಲೆ ಇಲ್ಲಿ ದೇವಸ್ಥಾನದ ಹತ್ರ, ಕೋಟೆ ಹತ್ರ ಒಂದು ಈ ಮಳೆ ಟೈಮಲ್ಲಿ, ಮಾನ್ಸೂನ್ ಟೈಮಲ್ಲಿ ಒಂದು ರೌಂಡ್ಸ್ ಹಾಕ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಒಂಥರ ಖುಷಿ ಸಿಗುತ್ತೆ ಮಳೆ ನೋಡ್ತಾ ನೋಡ್ತಾ ಇದು temple ಸುತ್ತ ಒಂದು ರೌಂಡ್ಸ್ ಹಾಕ್ತಾ ಇದ್ದರೆ. ಅಲ್ಲಿ ದೇವಸ್ಥಾನ ಒಳಗಂತೂ ಕ್ಲೋಸ್ ಆಗಿರುತ್ತೆ ಡೋರು, ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ. ಸೊ ಒಳಗಡೆನೆ ಹೊರಗಡೆನೆ ಕೋಟೆ ಎಲ್ಲ ನೋಡಿಕೊಂಡು ಒಂದು ರೌಂಡ್ ಹಾಕ್ತಾ, ಇನ್ನು ಹೊರಗಡೆ ಟೈ ಅದು ಮಳೆ ಟೈಮಲ್ಲಿ ಹೋದರೆ ಹುಡುಗೀರಂತೂ ಹಾಗೆ ಬರೋದುಂಟಾ, ಪಾನಿಪುರಿ ಅಂಗಡಿ ಅಂತೂ ಕಣ್ಣಿಗೆ ಬಿತ್ತು. ನಾನು ಗೋಬಿ ತಿನ್ನೋದು ಸ್ವಲ್ಪ ಕಮ್ಮಿನೇ, ಬಟ್ ದೇವಸ್ಥಾನದ ಹತ್ರ ಈ ಒಂದು ಪ್ಲೇಸಲ್ಲಿ ಮಾಡೋ ಗೋಬಿ ಮಾತ್ರ ನನಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಪಾನಿಪುರಿ ಅಂತೂ ಹೆಣ್ಮಕ್ಳಿಗೆ ಆಲ್ ಟೈಮ್ ಫೇವ್ರೇಟ್. ಎಲ್ಲಾದರೂ ಹೋದಾಗ, ಅದು ಸಂಜೆ ಟೈಮಲ್ಲಿ ಹೋದಾಗಂತೂ ನಾವು ಪಾನಿಪುರಿ ಮಿಸ್ ಮಾಡ್ಕೊಳ್ಳೋ ಅಂಥ ಸೀನೇ ಇಲ್ಲ. ಯಾರಾದರೂ ಹಸ್ಬೆಂಡ್ ಇಲ್ಲ ತಮ್ಮ, ಅಪ್ಪ ಯಾರಾದರೂ ಪಾನಿಪುರಿ ಬೇಕಾ ಅಂತ ಕೇಳೋದನ್ನೇ ಕಾಯ್ತಾ ಇರ್ತೀವಿ. ಪಾನಿಪುರಿ ಎಲ್ಲ ತಿಂದ್ಕೊಂಡು, ಗೋಬಿ ಎಲ್ಲ ತಿಂದ್ಕೊಂಡು ನಾವು ಹೊರಟ್ವಿ ಮನೆಗೆ. ಮಗಳು ಕಾಯ್ತಾ ಇರ್ತಾಳೆ ಅಂತ ಮಗಳನ್ನ ಬೇರೆ ಬಿಟ್ಟು ಬಂದಿದ್ವಿ. ಇವ ಇದಾಗಿತ್ತು ಇವತ್ತಿನ vlog. Hope you all like it. Thank you for watching. ಎಲ್ರಿಗೂ ನಮಸ್ಕಾರ.